ನಮ್ಮ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘ, ಅವಿಂದ ರಸ್ತೆ, ಬೆಂಗಳೂರು ನಗರ ಜಿಲ್ಲೆ. ಬೆಂಗಳೂರು ನಗರ ಜಿಲ್ಲೆ ವತಿಯಿಂದ 12, 13, 14, 12ನೇ ತಾರೀಕು ಪ್ರತಿಷ್ಠಾಪನೆ, 13ನೇ ತಾರೀಕು ಮಕ್ಕಳಿಗೆ SLC ಮತ್ತು PUC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಹಿರಿಯ ಗುತ್ತಿಗೆದಾರರಿಗೆ ಸನ್ಮಾನ, ರಕ್ತದಾನ ಶಿಬಿರ ಹಾಗೂ ಉಚಿತ ವೈದ್ಯಕೀಯ ಸೌಲಭ್ಯ ಹಾಗೂ ಸಂಜೆ ರಸಮಂಜರಿ ಕಾರ್ಯಕ್ರಮ, ಇವೆಲ್ಲ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ ನಾವು. ಹಾಗೂ ಕ್ರಿಕೆಟ್ ಆಡಿಸಿದ್ದೀವಿ, ಎಲ್ಲ ಮಾಡಿದ್ವಿ. ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿ ಸುಸೂತ್ರವಾಗಿ ದೇವರು ನಮಗೆ ನಡೆಸೋಕ್ಕೆ ಕಾಲಾವಕಾಶ ಮಾಡಿಕೊಟ್ಟು ನಮಗೆ ದೇವರೆಲ್ಲ ಆಶೀರ್ವಾದ ಮಾಡಿದ್ದ. ಆ ತಾಯಿ ಚಾಮುಂಡೇಶ್ವರಿ ಅಣ್ಣಮ್ಮ ದೇವಿ ನಮ್ಮನ್ನು ಈ ರೀತಿ ನಾವು ಕಾರ್ಯಕ್ರಮ ಮಾಡ್ತೀವಿ ಅಂದ್ಕೊಂಡೇ ಇರಲಿಲ್ಲ. ನಾವು ಈ ಕಾರ್ಯಕ್ರಮ ಮಾಡಿದ್ದೀವಿ, ಇನ್ನೂ ಮುಂದೆ ಮಾಡ್ತೀವಿ ನಾವು. ನಮ್ಮ ಜಿಲ್ಲೆಯ ಪದಾಧಿಕಾರಿಗಳು ಹಾಗೂ MCಗಳ ಒಂದು ಸಹಯೋಗದೊಂದಿಗೆ ನಾವು ಅವರ ಶ್ರಮದೊಂದಿಗೆ ನಾವು ಈ ಕಾರ್ಯಕ್ರಮ ಮಾಡಿದ್ದೀವಿ. ಎಲ್ಲ ಹಾಗೂ ನನ್ನ ಬೆಂಗಳೂರು ಮತ್ತು ಗ್ರಾಮಾಂತರ ಸಮಿತಿಗಳ ಒಂದು ಸಹಯೋಗದೊಂದಿಗೆ ಅವರ ಒಂದು ಶ್ರಮದೊಂದಿಗೆ ನಾವು ಈಗ ಕಾರ್ಯಕ್ರಮ ಮಾಡಿದ್ದೀವಿ. ದಯವಿಟ್ಟು ಮುಂದೆ ಹೀಗೆ ನಾವು ಸಹಕಾರ ಕೊಡ್ತಾರೆ, ಮುಂದೆನೂ ಕೂಡ ಮಾಡ್ತೀವಿ. ಆ ದೇವರು ನಮಗೆ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಕೊಡಲಿ, ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡೋಣ. ನಮ್ಮ ಜೊತೆ ನಮ್ಮ ಕಮಿಟಿ ಇದೆ. ನಮ್ಮ ಕಮಿಟಿ ನಮಗೆಲ್ಲ ಸ್ಫೂರ್ತಿ ಅಂದರೆ ನಮ್ಮ ರಾಜ್ಯಾಧ್ಯಕ್ಷರು, ಇನ್ನಿತರರು ಎಲ್ಲ ಇದ್ದಾರೆ. ಅದನ್ನು ನಾವು ಮನಗೊಂಡಿದ್ದೀವಿ. ನಾವು ನನ್ನ ಒಂದು ಬೆಂಗಳೂರು ನಗರ ಜಿಲ್ಲಾ ಕಾರ್ಯಕಾರಿ ಸಮಿತಿ ಮತ್ತು ನಮ್ಮ ಪದಾಧಿಕಾರಿಗಳು ಒಂದೇ ಒಂದು ಕಿವಿ ಮಾತು, ಯಾವುದಕ್ಕೂ ಎದೆಗುಂದಬೇಡಿ, ನಾನು ಇದ್ದೀನಿ, ತಲೆ ಕೆಡ್ಸ್ಕೊಂಬೇಡಿ. ದೇವರು ಭಗವಂತ ನಮಗೆಲ್ಲನೂ ಮುಂದೆ ಕೊಡ್ತಾನೆ, ಮಾಡೋಣ. ನನ್ನ ಸದಸ್ಯರನ್ನ ಏಳಿಗೆಗಾಗಿ ದುಡಿಯೋಣ. ದಯವಿಟ್ಟು ನೀವು ನಿಮ್ಮ ಕಾರ್ಯಕ್ರಮ, ನಿಮ್ಮ ಪಾಲಿಗೆ ಬಂದಂಥ ನಿಮ್ಮ ಕಾರ್ಯಕ್ರಮಗಳನ್ನ ವಂಚನೆ ಇಲ್ಲದೆ ನೀವು ಕಾರ್ಯಕ್ರಮವನ್ನು ನಡೆಸ್ಕೊಡಿ ಅಂತ ನಾನು ಇದರಲ್ಲಿ ಸಂದರ್ಭದಲ್ಲಿ ಕೇಳ್ಕೊತೀನಿ. ಎಲ್ಲರೂ ಇಲ್ಲಿವರೆಗೂ ಸಹಕಾರ ಹೆಚ್ಚಿನ ರೀತಿಯಲ್ಲಿ ಕೊಟ್ಟಿದ್ದಾರೆ. ಅದನ್ನು ನಾನು ಆಭಾರಿಯಾಗಿದ್ದೀನಿ. ಇದು ಎರಡು ಮಾತು ಹೇಳೋಕ್ಕೆ ಅವಕಾಶ ಕೊಟ್ಟಂಥ ನಮಗೆ.
ಇದು ಮೊದಲನೇ ಬಾರಿಯಾಗಿ ಐತಿಹಾಸಿಕವಾಗಿ ಇತಿಹಾಸದಂತಾಗಿದೆ ನಿಮ್ಮ ಸಂಘಟನೆ.
ಇದು 103 ವರ್ಷದ ನಂತರ ಇದು ನಾವು ಪ್ಯಾಲೇಸ್ ಗ್ರೌಂಡಲ್ಲಿ ಅಣ್ಣಮ್ಮನ ತಂದು ಮಾಡಿದ್ದೀವಿ. ಇದೊಂದು ಮಾಡಬೇಕು. ನಾವು ಪಕ್ಕದಲ್ಲೇ ಒಂದು ಚಾಮುಂಡೇಶ್ವರಿ ಮೈಸೂರು ಜಿಲ್ಲೆಯವ್ರು ಮಾಡ್ತಾಯಿದ್ರು, ನಾವು ಬೆಂಗಳೂರಲ್ಲಿ ಯಾಕೆ ಮಾಡಬಾರ್ದು ಅಂಥೇಳಿ ನಾವು ಇದನ್ನು ಪ್ರಥಮವಾಗಿ ಮಾಡಿದ್ದೀವಿ. ಇದನ್ನು ಅಣ್ಣಮ್ಮನ್ನ ಮಾಡೋಕ್ಕೆ ಒಂದು ನಮಗೆ ಸ್ಫೂರ್ತಿ ಕೊಟ್ಟವರೇ ನಮ್ಮ ರಾಜ್ಯಾಧ್ಯಕ್ಷರು. ಮಾಡಿ ಒಂದು ದೇವ್ರ ಕಾರ್ಯ ಮಾಡಿ ಒಂದು ಒಳ್ಳೇದಾಗಲಿ ಅಂಥೇಳಿ ಎಲ್ಲ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದೀವಿ. ದಯವಿಟ್ಟು ನಮಗೆ ನಡೆಸ್ಕೊಡೋಕ್ಕೆ ಸಹಕಾರ ಕೊಟ್ಟವರು ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರು ಹಾಗೂ ನನ್ನ ಎಲ್ಲ ಸಮಿತಿಯ ಪದಾಧಿಕಾರಿಗಳು. ಈ ಎಲ್ಲ ಸಹಕಾರದೊಂದಿಗೆ ನಾನು ಮಾಡಿದ್ದೀನಿ. ದಯವಿಟ್ಟು ನಾನು ಮಾಡಿದೆ ಅಂತ ಹೇಳಲ್ಲ, ನನ್ನ ಸಹೋದ್ಯೋಗಿಗಳಿಂದ ನಾನು ಮಾಡಿದ್ದೀನಿ. ದಯವಿಟ್ಟು ಇದೇ ರೀತಿ ಮುಂದೆ ನನಗೆ ಇದೇ ರೀತಿ ಕೋಪ್ರೇಷನ್ ಕೊಡ್ತಾರೆ.
ಅಣ್ಣಮ್ಮ ದೇವಿ ದೇವಸ್ಥಾನದ ರಾಜೇಂದ್ರ ಅವರಿಗೆ ನಾವು ಹಸ್ತಾಂತರ.
ಅಚ್ಚುಕಟ್ಟಾಗಿ ನೆರವೇರಿದೆ. ನಮ್ಮ ಅಣ್ಣಮ್ಮ ದೇವಿಯ ಕೃಪೆಯಿಂದ ಎಲ್ಲ ಕಾರ್ಯಕ್ರಮಗಳು ಸಕ್ಸಸ್ ಆಗಿದೆ. ಯಾವುದೇ ವಿಘ್ನ ಇಲ್ಲದೆ ಈ ಕಾರ್ಯಕ್ರಮ ನೆರವೇರಿದೆ. ಆ ತಾಯಿ ಕೃಪೆಗೆ ಎಲ್ಲರೂ ಪ್ರಾಪ್ತರಾಗಿದ್ದಕ್ಕೆ.
ನಮ್ದೇ ಸಂಘನೂ ನಮ್ದೇ, ನಮ್ದು ಅಂದ್ರೆ ನಂದಲ್ಲ, ನಮ್ದು. ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತೇನಾದ್ರು ಬೆಂಗಳೂರು ಡಿಸ್ಟಿಕ್ ಅಲ್ಲಿ ಏನಾದ್ರು ಅಣ್ಣಮ್ಮನ ಕಾರ್ಯಕ್ರಮ ಮಾಡಿದಾರೆ ಅಂದ್ರೆ, ಪ್ರತಿಭಾ ಪುರಸ್ಕಾರ ಮಾಡೋರಂದ್ರೆ ಅದಕ್ಕೆ ಆಯೋಜಿಸಿದ ಸನ್ಮಾನ್ಯ ಸಿ ಏನು ಬೆಂಗಳೂರು ಡಿಸ್ಟಿಕ್ ಅನ್ನ ಪದಾಧಿಕಾರಿಗಳಿಗೆ ನಾನು ಕೇಂದ್ರ ಸಮಿತಿ ಪರವಾಗಿ ನನ್ನ ವೈಯಕ್ತಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಫೋಟೋ ಹೊಡಿ ಒಂದು ಎರಡು ಮೂರಾಗ ಹೋಗಕ್ಕ.
ಸನ್ಮಾನಿತ ಸದಸ್ಯರಲ್ಲಿ ಮನವಿ ಮಾಡ್ತಾ ಇದ್ದೇನೆ, ನೀವೆಲ್ಲ ಬಂದು ಏನು ಬೆಂಗಳೂರು ಡಿಸ್ಟಿಕ್ ಇಂದ ಅಣ್ಣಮ್ಮ ದೇವಿಯ ಸಂಘದಿಂದ ಒಂದು ಪೌರಾಣಿಕ ನಾಟಕವನ್ನ ಆಯೋಜಿಸಲು ನಾನು ಬದ್ಧನಿದ್ದೇನೆ.
ಆಯ್ತು ಇರೋಣ, ಹಾಗೆ ಹೋಗೋಣ.
ಅದಕ್ಕೆ ಸಹಕಾರ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ.
ಎಲ್ಲ ಗುತ್ತಿಗೆದಾರರ ಸಹಕಾರದಿಂದ ನಿನ್ನೆಯಿಂದ ಒಂದು ಅದ್ಧೂರಿ ಕಾರ್ಯಕ್ರಮ ಆಗಿ ಅಂತಿಮ ಹಂತಕ್ಕೆ ಈ ದಿನ ಬಂದಿದೆ. ನಾಡದೇವತೆ ಅಣ್ಣಮ್ಮನ ಈಗ ನಾವು ಅದ್ಧೂರಿ ಮೆರವಣಿಗೆ ಮುಖಾಂತರ ಬೀಳ್ಕೊಡುಗೆಯನ್ನ ಕೊಡ್ತಾ ಇದ್ದೀವಿ. ತಾಯಿ ಅಣ್ಣಮ್ಮ ದೇವಿ ನಮ್ಮ ರಾಜ್ಯದ ಸಮಸ್ತ ಗುತ್ತಿಗೆದಾರರು, ಅವರ ಕುಟುಂಬ ಹಾಗೆ ಎಲ್ಲ ಕಾರ್ಮಿಕ ವರ್ಗದವರಿಗೂ ಈ ವರ್ಷ ಒಳ್ಳೆ ಕೆಲಸಗಳಾಗಲಿ, ಅವರ ಮನೆಗಳಲ್ಲಿ ಶಾಂತಿ ನೆಮ್ಮದಿ, ಮತ್ತು ನಾವು ನಿರ್ವಹಿಸುವ ವಿದ್ಯುತ್ ಕಾಮಗಾರಿಗಳಲ್ಲಿ ಯಾವುದೇ ಅವಘಡಗಳಾಗದೆ ಎಲ್ಲ ಸುಸೂತ್ರವಾಗಿ ಪ್ರತಿಯೊಂದು ಕಾರ್ಯಕ್ರಮವು ನಡೀಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ಹಾಗೂ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಸಮಸ್ತ ಬೆಂಗಳೂರಿನ ಎಲ್ಲ ಗುತ್ತಿಗೆದಾರರು ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಹಾಗೆ ರಾಜ್ಯ ಸಮಿತಿಯ ಪರವಾಗಿ ಸಮಸ್ತ ಗುತ್ತಿಗೆದಾರರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಈ ತರ ಅಧ್ಯಕ್ಷರು ಪಡೆದಿದ್ದು ನಮ್ಮ ಅಂತ ಎಲ್ಲ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ.
ಹಂಗೇನಿಲ್ಲ ಸರ್, ಏನಂದ್ರೆ ನಾವು ಅವರಲ್ಲಿ ಒಬ್ಬರಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಾನು ಒಬ್ಬ ಸದಸ್ಯ ಅಷ್ಟೇ, ಗೊತ್ತು ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವರ ಒಂದು ನಿರೀಕ್ಷೆಗೆ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ. ನನ್ನ ಒಂದು ಇಲ್ಲಿಂದನೂ ನನ್ನಲ್ಲಿ ಒಂದು ಗುರಿ ಇದೆ. ಈ ಸ್ಥಾನ ಯಾವತ್ತೂ ಶಾಶ್ವತ ಅಲ್ಲ. ನಾವೇನು ಕೆಲಸವನ್ನು ನಿರ್ವಹಿಸಿರ್ತೀವಿ, ಹಾಗೆ ನಾವೇನು ಸ್ನೇಹವನ್ನು ಸಂಪಾದನೆ ಮಾಡಿದ್ವಿ, ಅದು ಕೊನೆಗಳಿವರೆಗೂ ನಮ್ಮ ಜೊತೆ ಇರ್ತದೆ ಅಂತ ಪಾಲಿಸಿ ಇಟ್ಟಿದ್ದೀನಿ. ಅದರಿಂದ ಎಲ್ಲ ಸ್ನೇಹಿತರು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರೆ.
ನಾವು 3 ದಿನದಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ಕೊನೆಯ ದಿನವಾಗಿರುತ್ತೆ. ಇವತ್ತು ಕೊನೆಯ ದಿನವಾಗಿ ಅಣ್ಣಮ್ಮ ದೇವಿಯ ಅನ್ನ ಸಂತರ್ಪಣೆ ಪ್ರಸಾದ ಮುಗಿಸು ಈಗ ನಮ್ಮ ಮುಖ್ಯ ನಮ್ಮ ಕೇಂದ್ರ ಕಚೇರಿಯಾದ ಅವಿನ್ಯೂ ರಸ್ತೆಗೆ ಇಲ್ಲಿಂದ ದೇವರನ್ನು ಇಲ್ಲ ಮಾಡ್ತಾ ವ್ಯವಸ್ಥೆ ಮಾಡಿದ್ದೀವಿ.
ಯಾರು ಯಾರು ಇಲ್ಲ ಹೌದಾ?
ಮಾಡಿದ್ದೆ ಆಲ್ರೆಡಿ. ಕೇಂದ್ರ ಕಚೇರಿ ನಮ್ಮ ಅವಿನ್ಯೂ ರಸ್ತೆಗೆ ನಮ್ಮ ಅಣ್ಣಮ್ಮ ದೇವಿಯ ಪ್ರದರ್ಶನ ಇಲ್ಲಿಂದ ಮೆರವಣಿಗೆ ಮುಖಾಂತರ ಕರೆದುಕೊಂಡು ಹೋಗಿ ಅಲ್ಲಿಂದ ನಮ್ಮ ಕೇಂದ್ರ ಸಮಿತಿಯಲ್ಲಿ ಪೂಜಾ ಮಾಡಿ ನಮ್ಮ ಅಣ್ಣಮ್ಮ ದೇವಿಯನ್ನು ಇವತ್ತು ಅಲ್ಲಿ ವಿಸರ್ಜನೆ ಮಾಡ್ತಾ ಇದ್ದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಇದು ನಮ್ಮ ಸಂಘ 102ನೇ ವರ್ಷವಾಗಿದ್ದು, ಇದು ಪ್ರಪ್ರಥಮ ಬಾರಿಗೆ ಅಣ್ಣಮ್ಮೋತ್ಸವವನ್ನು ನಾವು ಮಾಡಲಿದ್ದೇವೆ. ಮುಂದಿನ ದಿನದಲ್ಲಿ ಬರ್ತಕ್ಕಂಥ ಪದಾಧಿಕಾರಿಗಳು ಇದೇ ಥರ ಅಣ್ಣಮ್ಮ ದೇವಿಯನ್ನು ಪ್ರತಿ ವರ್ಷ ಮಾಡಲೆಂದು ನಮ್ಮ ಎಲ್ಲ ಗುತ್ತಿಗೆದಾರ ಪರವಾಗಿ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.